ನಮ್ಮ ಕರ್ನಾಟಕದಲ್ಲೂ ಕೂಡ ಅತಿ ಹೆಚ್ಚು ಪ್ರಕರಣಗಳು ಬೆಳಕಿಗೆ ಬಂದಿದ್ದೇ ಈ ಮಾಹಿತಿ ಹಕ್ಕು ಕಾರ್ಯಕರ್ತರಿಂದ. ಈ ಕಾಯ್ದೆಯ ಮೂಲ ಆಶಯ ಏನಿತ್ತು ಅದಕ್ಕೆ ಧಕ್ಕೆ ಬರುವಂತೆ ಇತ್ತೀಚಿನ ವರ್ಷಗಳಲ್ಲಿ ಹಲವಾರು ತಿದ್ದುಪಡಿಗಳನ್ನು ಮಾಡಿ ಅದಕ್ಕೆ ಹಲ್ಲಿಲ್ಲದ ಹಾವು ಥರ ಮಾಡುವಂಥ ಪ್ರಯತ್ನ ಕೂಡ ಈಗಲೂ ನಡೀತಾ ಇದೆ. ನೂರಾರು ಅರ್ಜಿಗಳು ಇವತ್ತು ಆಯೋಗದಲ್ಲಿ ನಲವತ್ತು ಸಾವಿರಕ್ಕೂ ಹೆಚ್ಚು ಪೆಂಡಿಂಗ್ ಇದೆ. ಪಾರದರ್ಶಕವಾಗಿ ಕೆಲಸ ಮಾಡಿದ್ರೆ, ಭ್ರಷ್ಟಾಚಾರ ರಹಿತವಾಗಿ ಕೆಲಸ ಮಾಡಿದ್ರೆ ಯಾರೂ ಕೂಡ ನೀವು ಮಾಹಿತಿ ಹಕ್ಕನ್ನು ಅರ್ಜಿಯನ್ನು ಹಾಕೋದಿಲ್ಲ. ಮಾಹಿತಿ ಹಕ್ಕು ಅಧಿನಿಯಮ ಎರಡು ಸಾವಿರದ ಐದು ಕೇಂದ್ರ ಸರ್ಕಾರ ಪಾರದರ್ಶಕ ಆಡಳಿತ ತರಬೇಕು ಅಂಥೇಳಿ ಯು ಪಿ ಎ ಗೌರ್ಮೆಂಟ್ ಇದ್ದಾಗ ಇದನ್ನು ಜಾರಿಗೆ ತರ್ತಾರೆ. ಇದು ಈ ಕಾಯ್ದೆಯ ಮೂಲ ಆಶಯ ಏನಿತ್ತು ಅದಕ್ಕೆ ಧಕ್ಕೆ ಬರುವಂತೆ ಇತ್ತೀಚಿನ ವರ್ಷಗಳಲ್ಲಿ ಹಲವಾರು ತಿದ್ದುಪಡಿಗಳನ್ನು ಮಾಡಿ ಅದಕ್ಕೆ ಹಲ್ಲಿಲ್ಲದ ಹಾವು ಥರ ಮಾಡುವಂಥ ಪ್ರಯತ್ನ ಕೂಡ ಈಗಲೂ ನಡೀತಾ ಇದೆ. ಅದರ ಮಧ್ಯೆ ಮಾಹಿತಿ ಹಕ್ಕು ಕಾರ್ಯಕರ್ತರು ಮಾಹಿತಿಯನ್ನು ಕೇಳಲಿಕ್ಕೆ ಹೋದಾಗ ಅದು ಕೊಡ್ಲಿಕ್ಕೆ ಬರೋದಿಲ್ಲ, ಇದು ಪರ್ಸನಲ್ ಇನ್ಫಾರ್ಮೇಷನ್ ಆಗುತ್ತೆ, ಹೀಗೆ ಹತ್ತು ಹಲವು ಸುಳ್ಳುಗಳನ್ನು ಹೇಳಿ ಅಧಿಕಾರಿಗಳು ಮಾಹಿತಿಯನ್ನು ಕೊಡೋದಕ್ಕೆ ತಯಾರೇ ಇಲ್ಲ. ಹಾಗಾಗಿ ನೂರಾರು ಅರ್ಜಿಗಳು ಇವತ್ತು ಆಯೋಗದಲ್ಲಿ ನಲವತ್ತು ಸಾವಿರಕ್ಕೂ ಹೆಚ್ಚು ಪೆಂಡಿಂಗ್ ಇದೆ. ಮೂವತ್ತು ದಿನಗಳ ಒಳಗೆ ಮಾಹಿತಿ ಕೇಳಿದ ಅರ್ಜಿದಾರರಿಗೆ ಮಾಹಿತಿ ಒದಗಿಸ್ಬೇಕಂತೇಳಿ ಕಾನೂನಿನಲ್ಲಿದ್ದರೂ ಕೂಡ ಒಂದು ವರ್ಷ ಆದರೂ ಕೂಡ ಮಾಹಿತಿ ಸಿಗ್ತಾ ಇಲ್ಲ. ಆಯೋಗಕ್ಕೆ ಹೋದರೆ ಆಯೋಗದಲ್ಲಿ ಕೂಡ ನಮಗೆ ಒಂದು ವರ್ಷ ಎರಡು ವರ್ಷ ಅಲ್ಲೂ ಕೂಡ ಕಾಯಬೇಕಾಗತ್ತೆ ಮಾಹಿತಿಗೋಸ್ಕರ. ಇಂತಹ ವ್ಯವಸ್ಥೆಗೆ ನಮಗೆ ಮಾಹಿತಿ ತಗೊಳ್ಳೋದು ಮಾಹಿತಿ ಕಾರ್ಯಕರ್ತರಿಗೆ ಭಾಳ ಕಷ್ಟ ಆಗಿದೆ. ಎಲ್ಲ ಮಾಹಿತಿ ಕಾರ್ಯಕರ್ತರನ್ನು ಅಧಿಕಾರಿಗಳು ವಕ್ರದೃಷ್ಟಿಯಲ್ಲಿ ನೋಡೋದು ಹೆಚ್ಚಾಗಿದೆ. ಕಾರಣ, ಹಲವಾರು ಮಾಹಿತಿ ಕಾರ್ಯಕರ್ತರ ಮೇಲೆ ರೋಲ್ ಕಾಲ್ ಅಂತೇಳಿ ಹೇಳಿ ಅವರನ್ನು ಆ ಥರ ಬಿಂಬಿಸುವಂತಹ ಕೆಲಸ ಇವಾಗಲೂ ಕೂಡ ನಡೀತಾ ಇದೆ. ಇತ್ತೀಚೆಗೆ ಹೋದ ವರ್ಷ ಮಾಹಿತಿ ಹಕ್ಕು ಅರ್ಜಿಯನ್ನು ಸಲ್ಲಿಸಿರ್ತಕ್ಕಂಥ ಒಬ್ಬೊಬ್ಬ ವ್ಯಕ್ತಿ ಎರಡು ಕೋಟಿ ರೂಪಾಯಿಗಳ ಸುಲಿಗೆ ಮಾಡ್ದ ಅಂಥೇಳಿ ಮಾದ್ ಮುದ್ರಣ ಮಾಧ್ಯಮದಲ್ಲಿ ಫ್ರಂಟ್ ಪೇಜಲ್ಲಿ ಬಂತು. ನಾವು ಇದನ್ನು ವಿಧಾನಸೌಧ ಪೊಲೀಸ್ ಠಾಣೆಗೆ ನೈಜ ಹೋರಾಟಗಾರರ ವೇದಿಕೆಯಿಂದ ಒಂದು ದೂರನ್ನು ಸಲ್ಲಿಸಿದ್ವಿ. ಇದು ಯಾವ ಇಲಾಖೆ, ಯಾರು ಎರಡು ಕೋಟಿ ವಸೂಲಿ ಮಾಡಿರ್ತಕ್ಕಂಥವ್ರು, ಯಾವ ಕಾಂಟ್ರಾಕ್ಟ್ರು, ಯಾವ ವರ್ಕ್ ಆರ್ಡರ್ ಇಲ್ಲದೇ ಕೆಲಸ ಮಾಡಿದ್ದಾರೆ ಎರಡು ಸಾವಿರ ಕೋಟಿ, ಇದು ಮಾಹಿತಿ ಕೊಟ್ಟು ಇಲ್ಲಿರೋ ತನಿಖೆ ಮಾಡಿಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಿ ಅಂದರೆ ಪೊಲೀಸು ಕೂಡ ನಿಷ್ಕ್ರಿಯರಾಗಿದ್ದಾರೆ. ಒಟ್ಟಾರೆಯಾಗಿ ಸರ್ಕಾರಕ್ಕೆ, ಅಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ ಮಾಹಿತಿ ಹಕ್ಕು ಅನ್ನ ಕುಂಠಿತಗೊಳಿಸುವಲ್ಲಿ ನಿಷ್ಕ್ರಿಯರಾಗ್ಬಿಟ್ಟಿದ್ದಾರೆ. ವಿಧಾನಸಭೆಯಲ್ಲಿ ಹೇಳ್ತಾರೆ ಒಬ್ಬರು ಹಿರಿಯ ರಾಜಕಾರಣಿ, ಹಾದಿ ಬೀದಿಲಿ ಹೋಗೋರೆಲ್ಲ ಮಾಹಿತಿ ಕೇಳಿ ಅರ್ಜಿ ಹಾಕ್ತಾರೆ, ನಮಗೆಲ್ಲ ತೊಂದರೆ ಕೊಡ್ತಾರಂತ. ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ, ಪಾರದರ್ಶಕವಾಗಿ ಕೆಲಸ ಮಾಡಿದ್ರೆ, ಭ್ರಷ್ಟಾಚಾರ ರಹಿತವಾಗಿ ಕೆಲಸ ಮಾಡಿದ್ರೆ ಯಾರೂ ಕೂಡ ನೀವು ಮಾಹಿತಿಯನ್ನು ಅರ್ಜಿಯನ್ನು ಹಾಕೋದಿಲ್ಲ. ನಿಮ್ಮ ವೆಬ್ಸೈಟ್ಗಳಲ್ಲಿ ನೀವು ಎಲ್ಲ ನಿಮ್ಮ ಮಾಹಿತಿಯನ್ನು ಪ್ರಕಟಿಸಿಬಿಡಿ. ಸ ರಾಜ್ಯ ಸರ್ಕಾರದವರು ಯಾರು ಮಾಹಿತಿ ಕೇಳಕ್ಕೆ ಬರಲ್ಲ, ಎಲ್ಲ ವೆಬ್ಸೈಟ್ನಲ್ಲಿ ವಿವರಣೆ ಇರುತ್ತೆ, ನೋಡ್ತಾರೆ. ತಪ್ಪಿದ ತಪ್ಪಿದ ತಪ್ಪೇನಾದರೂ ಇದ್ದರೆ ಸಂಬಂಧಪಟ್ಟವರಿಗೆ ದೂರನ್ನು ಕೊಡ್ತಾರೆ, ಇದು ಮಾಡ್ತಾರೆ. ಒಟ್ಟಾರೆಯಾಗಿ ಕೇಂದ್ರ ಸರ್ಕಾರ ತಂದಿರತಕ್ಕಂಥ ಏನು ಪಾರದರ್ಶಕ ಆಡಳಿತಕ್ಕೋಸ್ಕರ ಮಾಹಿತಿ ಹಕ್ಕು ಅಧಿನಿಯಮ ದೇಶದಲ್ಲೆಲ್ಲೆಡೆ ಸದ್ದು ಮಾಡಿತು. ಭ್ರಷ್ಟಾಚಾರವನ್ನು ಮಾಹಿತಿ ಹಕ್ಕು ಕಾರ್ಯಕರ್ತರು ತುಂಬ ಕಡೆ ಭ್ರಷ್ಟಾಚಾರದ ಹಗರಣವನ್ನು ಬಯಲಿಗೆ ತಂದರು. ನಮ್ಮ ಕರ್ನಾಟಕದಲ್ಲೂ ಕೂಡ ಅತಿ ಹೆಚ್ಚು ಪ್ರಕರಣಗಳು ಬೆಳಕಿಗೆ ಬಂದಿದ್ದೆ ಈ ಮಾಹಿತಿ ಹಕ್ಕು ಕಾರ್ಯಕರ್ತರಿಂದ. ಇವತ್ತು ಮಾಹಿತಿ ಹಕ್ಕು ಕಾರ್ಯಕರ್ತರು ಇಲ್ಲ ಅಂದಿದ್ರೆ ಇದ್ ಇನ್ನೂ ಹೆಚ್ಚು ಭ್ರಷ್ಟಾಚಾರ ಮತ್ತು ದುರಾಡಳಿತ ನಡೀತಾ ಇತ್ತು. ಅದಕ್ಕೆ ಕಡಿವಾಣ ಹಾಕೋದಕ್ಕೆ ಮಾಹಿತಿ ಹಕ್ಕು ಕಾರ್ಯಕರ್ತರು ನಿಷ್ಪಕ್ಷಪಾತವಾಗಿ ಸಾಕಷ್ಟು ಜನ ಕೆಲಸ ಮಾಡ್ತಾರೆ. ಅಲ್ಲೋ ಇಲ್ಲೋ ಒಂದು ಕಡೆ ಯಾರೋ ಮಾಹಿತಿ ಹಕ್ಕು ಕಾರ್ಯಕರ್ತರು ಸ್ವಾರ್ಥಕ್ಕೋಸ್ಕರ ಅಥವಾ ಆ ಕಾಯ್ದೆಯನ್ನು ದುರ್ಬಳಕೆ ಮಾಡಿಕೊಂಡಿದ್ದು ಹಗರಣಗಳು ಇದ್ದಾವೆ, ಇಲ್ಲ ಅಂಥೇಳಿ ನಾವು ಹೇಳಲಿಕ್ಕೆ ಬರೋದಿಲ್ಲ. ಅಂದರೆ ಸಾರಾಸಗಟಾಗಿ ಎಲ್ಲ ಕಾರ್ಯಕರ್ತರು ಇವರು ರೋಲ್ ಕಾಲ್ ಮಾಡ್ತಾರೆ, ಕರಪ್ಷನ್ ಮಾಡ್ತಾರೆ ಅಂತ ಹೇಳೋದಿದೆಯಲ್ಲ, ಇದು ಸಮಂಜಸವೂ ಅಲ್ಲ, ನ್ಯಾಯವೂ ಅಲ್ಲ, ಸತ್ಯವೂ ಅಲ್ಲ. ಆದ್ದರಿಂದ ಇವತ್ತು ಆಯೋಗದಲ್ಲಿ ನೇಮಕಾತಿ ಕೂಡ, ಆಯುಕ್ತರದ್ದು ನೇಮಕಾತಿ ಕೂಡ ಪಾರದರ್ಶಕವಾಗಿ ನಡೀತಾ ಇಲ್ಲ. ನಾವು ಹೋದ ವರ್ಷ ಏನು ಏಳೆಂಟು ಜನರದ ಆಯ್ಕೆ ಮಾಡಿದ್ದಾರೆ ಆಯುಕ್ತರನ್ನಾಗಿ, ಅವರ ಆಯುಕ್ತೆ ವಾಮ ಮಾರ್ಗದಲ್ಲಿ ಮಾಡಿದೆ ಸರ್ಕಾರ, ಸರಿಯಾದ ರಾಜಮಾರ್ಗದಲ್ಲಿ ಮಾಡಲಿಲ್ಲ ಸರ್ಕಾರ. ಹಾಗಾಗಿ ಹೈಕೋರ್ಟ್ನಲ್ಲಿ ಇವತ್ತು ಕೂಡ ರಿಟ್ ಪಿಟಿಷನ್ ಪೆಂಡಿಂಗ್ ಇದೆ. ಅರ್ಜಿಯನ್ನೇ ಹಾಕದೇ ಇರತಕ್ಕಂಥ ಒಬ್ಬ ಆಯುಕ್ತರಿಗೆ ಆಯುಕ್ತರ ಹುದ್ದೆಯನ್ನು ಕೊಟ್ಟಿದ್ದಾರೆ. ಅರ್ಜಿನೇ ಹಾಕಿಲ್ಲ ಅವರು, ಮುಖ್ಯ ಆಯುಕ್ತರ ಹುದ್ದೆಗೆ ಅರ್ಜಿನೇ ಹಾಕಿಲ್ಲ. ಅವರಿಗೂ ಗೊತ್ತಿದೆ ಅವರು ಅಧಿಕಾರ ಮುಗಿತಾ ಇದೆ ಈ ಅಕ್ಟೋಬರ್ ತಿಂಗಳಲ್ಲಿ. ಈ ಥರ ಪಾರದರ್ಶಕವಾಗಿ ಆಯ್ಕೆ ಮಾಡದೇ ಇದ್ದಾಗ ಹೈಕೋರ್ಟ್ನಲ್ಲಿ ನಾವು ನಮ್ಮ ಕಾರ್ಯಕರ್ತರು ಹೋರಾಟಗಾರರು ಹಾಕಿದಾಗ ಅದು ಇನ್ನೂ ಕೂಡ ಪೆಂಡಿಂಗ್ ಇದೆ. ಹೈಕೋರ್ಟ್ನ ಸುಪ್ರೀಂ ಕೋರ್ಟ್ನಲ್ಲಿ ಅಂಜಲಿ ಭರದ್ವಾಜ್ ಪ್ರಕರಣದ ಗೈಡ್ಲೈನ್ಸ್ ಪ್ರಕಾರ ರಾಜ್ಯ ಸರ್ಕಾರ ಮಾಹಿತಿ ಆಯುಕ್ತರನ್ನ ನೇಮಕ ಮಾಡ್ತಾ ಇಲ್ಲ. ಈ ರಿಟ್ ಪಿಟಿಷನ್ ಫೈಲ್ ಮಾಡಿದ್ರ ಮೇಲೆ ಇತ್ತೀಚೆಗೆ ಒಂದು ತಿಂಗಳ ಹಿಂದೆ ಮೂರು ಆಯುಕ್ತರ ಹುದ್ದೆಗೆ ಆಯ್ಕೆ ಮಾಡಲಿಕ್ಕೆ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದ್ದಾರೆ. ಆ ಪ್ರಕ್ರಿಯೆ ಈಗ ನಿಜವಾಗ್ಲೂ ಕೂಡ ನಮ್ಮ ಹೋರಾಟದಿಂದ ಸರಿಯಾದ ಮಾರ್ಗದಲ್ಲಿ ಪ್ರಕ್ರಿಯೆ ನಡೆಸಿ ಆಯ್ಕೆ ಮಾಡ್ತಾ ಇದ್ದಾರೆ. ಇದು ಒಂದು ಹೋರಾಟದ ಫಲವಾಗಿ ಈ ಆಯ್ಕೆ ಆಗಿದೆ. ಒಟ್ಟಾರೆಯಾಗಿ ಪಾರದರ್ಶಕ ಆಡಳಿತವನ್ನು ಬಯಸ್ತಕ್ಕಂಥ ರಾಜ್ಯದ ಜನರಿಗೆ ಮಾಹಿತಿಯನ್ನು ಸರಿಯಾಗಿ ಕೊಡುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕು ಅಂತ ಹೇಳಿ ನಾನು ಈ ಮೂಲಕ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.